ತುಂಬಾ ಬೇಜಾರಾಗ್ತಾ ಇದೆ ಇವಾಗ. ಏನಂತ ಐವತ್ತು ಕೆಜಿ ಪ್ಲಸ್ ಎರಡು ಮಕ್ಕಳು ನಾನು ಬಂದಿದ್ದು. ಮ್ಯಾಗಿ ಬಿರಿಯಾನಿ ಅಂತ ಹೆಸರಿಟ್ಟಿದ್ದೀನಿ. ಸೊ ನೋಡ್ಬೋದು ಅಂದ್ರೆ ಎಲ್ಲ ಸೇರ್ಕೊಂಡು ತಿನ್ನೋದು ಒಂಥರ ಮಜಾ ಇರ್ತಾ ಇದ್ವಾ. ಹಾಯ್ ಹಲೋ ನಮಸ್ತೆ, ನಾನ್ Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡ ನನ್ನ ಪ್ರಕಾರ ಮಕ್ಕಳಿಗೆ ರಾಧೆ ಕೃಷ್ಣ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀರಾ ಅಂತ ಅನ್ಕೊಂತೀನಿ. ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಇದು ಮುಗ್ದಿರುತ್ತೆ ನನಗೆ ಗೊತ್ತು. ಬಟ್ ಕೃಷ್ಣ ಜನ್ಮಾಷ್ಟಮಿ ಅಂತ ಅಂದ್ರೇನೆ ಏನೋ ಒಂದು ಹ್ಯಾಪಿ ಅಲ್ವಾ? ಮನೆಯಲ್ಲಿ ಹೇಗೆ ಆಚರಿಸ್ತೀವಿ ಅಂತಂದ್ರೆ ಪೂಜೆ ಮಾಡ್ಬೋದು, ಬಟ್ ಮಕ್ಕಳನ್ನ ಚೆನ್ನಾಗಿ ಕಾಣಿಸೋದು, ಹಾಗೇನೆ ಅವರಿಗೆ ಯಾವ ರೀತಿ ಡ್ರೆಸ್ ಹಾಕೋದು ಇದೇ ಇರುತ್ತೆ ಅಲ್ವಾ? ನಾನು ಊರಲ್ಲಿ ಇರ್ಬೇಕಾದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ, ಒಂದ್ ಎರಡು ದಿನ ಮುಂಚೆ ಎಲ್ಲ ರೆಡಿ ಮಾಡ್ಕೊಳ್ಳೋದಿರ್ಬೋದು, ಸೊಂಟ ಪಟ್ಟೆ ಅದು ಇದು ಕಿರೀಟ ಅದು ಇದು ಎಲ್ಲ ಮಾಡ್ಕೊಂಡು ಮಕ್ಕಳಿಗೆ ಫೋಟೋ ಶೂಟ್ ಮಾಡೋದು ನನ್ಗಂತೂ ತುಂಬಾನೇ ಇಷ್ಟ. ತುಂಬಾ ಬೇಜಾರಾಗ್ತಾ ಇದೆ ಇವಾಗ. ಏನಂತಂದ್ರೆ ಬರ್ಬೇಕಾದ್ರೆ ನನಗೆ ಅಂದ್ರೆ ಫಿಫ್ಟಿ ಕೆಜಿ ಅಷ್ಟೇ ಎಲ್ಲೋ ಇದ್ದಿದ್ದಲ್ವಾ, ಸೊ ಹಾಗಾಗಿ ಅದು ಇದು ಎಲ್ಲ ತರ್ಲಿಕ್ಕೆ ಆಗ್ಲಿಲ್ಲ ನನಗೆ. ಐವತ್ತು ಕೆಜಿ ಪ್ಲಸ್ ಎರಡು ಮಕ್ಕಳು ನಾನು ಬಂದಿದ್ದು, ನನಗೆ ಇಷ್ಟೇನೆ ಇದ್ದಿದ್ದು ಆಗಿದ್ದು. ಹಾಗಾಗಿ ಅದು ಡ್ರೆಸ್ ಎಲ್ಲ ತರ್ಸ್ಲಿಲ್ವಲ್ವಾ, ಇವಾಗ ನನಗೆ ಶೂಟ್ ಮಾಡಕ್ ಹಾಕ್ಬೇಕು ಅಂತ ಅನ್ಸುತ್ತೆ. ಬಟ್ ನಾನು ತಾನಿಗೆ ಮೂರು ವರ್ಷನೂ ಕೂಡ ಡ್ರೆಸ್ ಹಾಕಿದ್ದೀನಿ. ಅಂಡ್ ತಕ್ಷಿ ಕೂಡ ಒನ್ ಇಯರ್ ಆದಾಗ ಅದು ಹಾಕಿ ಶೂಟ್ ಎಲ್ಲ ಮಾಡಿದ್ದೆ ನಾನು. ಇದಕ್ಕೆ ವಿಡಿಯೋಸ್ಗೆ ಆದ್ರೆ ಅಟ್ಯಾಚ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಶಾರ್ಟ್ ವಿಡಿಯೋದಲ್ಲೆಲ್ಲ ಹಾಕಿರ್ತೀನಿ ನೋಡಿ. ಹಾಗೆಯೇ ನಿಮ್ಮ ಮಕ್ಕಳಿಗೆ ಹೇಗೆಲ್ಲ ನೀವು ರೆಡಿ ಮಾಡ್ಕೊಂಡ್ರಿ ಅದನ್ನೆಲ್ಲ ಹಾಕಿ ಆಯ್ತಾ, ನಾನು ಕೂಡ ನೋಡ್ತೀನಿ. ಕೃಷ್ಣ ಜನ್ಮಾಷ್ಟಮಿ ಅಂತ ಅಂದ್ರೆ ನಿಮ್ಮ ಮನೇಲೆಲ್ಲ ಯಾವ ರೀತಿ ನೀವು ಆಚರಿಸ್ಕೋತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ. ನಮ್ಮ ಮನೆಯಲ್ಲಿ ಆ ಥರ ಏನಿಲ್ಲ, ಜಸ್ಟ್ ಪೂಜೆ ತರ ಮಾಡ್ಕೊಂತೀವಿ. ಹೇಳ್ದೆ ಅಲ್ವಾ, ಮಕ್ಳಿಗೆ ಸ್ವಲ್ಪ ಈ ತರ ಡ್ರೆಸ್ ಎಲ್ಲ ಮಾಡ್ಬಿಟ್ಟು ಅಂತ ಹೇಳ್ಬಿಟ್ಟು ಕಾಂಪಿಟೇಷನ್ ಎಲ್ಲ ಇರುತ್ತಲ್ವಾ, ಮಕ್ಳಿಗೆ ಡ್ರೆಸ್ ಹಾಕಿ ಯಾವ ಮಗು ಚೆನ್ನಾಗಿ ಕಾಣಿಸುತ್ತೆ, ಯಾವ ಮಗು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಬೆಣ್ಣೆನ ಎಷ್ಟು ತಿನ್ನತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾ ಅದೊಂಥರ ಚೆನ್ನಾಗಲ್ವಾ ನೋಡೋದಕ್ಕೆ, ನಂಗೆ ತುಂಬಾನೇ ಖುಷಿ ಆಗುತ್ತೆ. ಹಾಗಾಗಿ ಇವತ್ತು ಏನಪ್ಪಾ ಅಂತ ಅಂದ್ರೆ ಒಂದು ಸ್ಪೆಷಲ್ ಆಗಿ ಬಿರಿಯಾನಿ ಮಾಡೋಣ ಅಂತ ಹೇಳಿ ನಾನು ಅನ್ಕೊಂಡಿದೀನಿ. ಯಾವ ಸ್ಪೆಷಲ್ ಬಿರಿಯಾನಿ ಅಂತಂದ್ರೆ ಮಾಮೂಲಿ ಬಿರಿಯಾನಿ ನೀವೆಲ್ಲ ನೋಡ್ತೀರಿ, ಬಟ್ ನಾನು ಈ ಬಿರಿಯಾನಿ ಹೆಸರಿಟ್ಟಿದ್ದೀನಿ ನನ್ನ ಮಕ್ಕಳಿಗಾಗಿ. ನಾನು ಇದನ್ನ ಹೆಸರಿಟ್ಟಿದ್ದು ಬಿರಿಯಾನಿ ಮ್ಯಾಗಿ ಬಿರಿಯಾನಿ ಅಂತ ಹೆಸರಿಟ್ಟಿದ್ದೀನಿ. ಓ ಏನು ಮ್ಯಾಗಿ ಹಾಕೊಂಡು ಬಿರಿಯಾನಿ ಮಾಡ್ತಾಳ ಅಂತ ಹೇಳಿ ನೀವು ವಿಡಿಯೋದಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಯಾವ ಬಿರಿಯಾನಿ ಕೇಳಿದ್ರೆ ಮ್ಯಾಗಿ ಬಿರಿಯಾನಿ ಅಂತ ಹೇಳಿ ಸಖತ್ತಾಗಿ ಇಷ್ಟ ಇರುತ್ತೆ. ಓಕೆ ಬನ್ನಿ, ಇನ್ನೇನು ತಡ ಮಾಡೋದು, ನನಗೂ ತುಂಬಾನೇ ಕೆಲಸ ಇದೆ, ಆಲ್ರೆಡಿ ಟೈಮ್ ಆಗ್ತಾ ಇದೆ. ಮಕ್ಕಳು ಬೇರೆ ಬಿರಿಯಾನಿ ಅಂತ ಹೇಳಿ ಹೊಟ್ಟೆ ಇಷ್ಟಿಷ್ಟಾಗ್ಲ ಆಗಿರುತ್ತೆ ಇವಾಗ. ಯಾರಾದ್ರೂ ಮೊದಲಿಗೆ ನನ್ನ ಚಾನಲ್ ಅನ್ನ ನೋಡ್ತಿರೋರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದು ನಮಗೆ ತುಂಬಾನೇ ಮೋಟಿವೇಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ ನೋಡ್ಬೋದು ಸೊ ನೋಡ್ಬೋದು ಗೈಸ್, ನಿನ್ನೆ ಮಶ್ರೂಮ್ ತರಬೇಕಾದ್ರೆ ಎಷ್ಟು ಫ್ರೆಶ್ ಇತ್ತು ಗೊತ್ತಾ? ಇವಾಗ ನೋಡಿ ಎಷ್ಟು ಹಾಳಾಗ್ಬಿಟ್ಟಿದೆ. ಒಂದು ಇಪ್ಪತ್ತು ಮಶ್ರೂಮ್ ಅಲ್ಲಿ ಒಂದು ಹತ್ತು ಸಿಕ್ಕಿದ್ರೆ ಜಾಸ್ತಿ ನನಗೆ. ಇವಾಗ ಅರ್ಧಕ್ಕೆ ಅರ್ಧ ಕೂಡ ಸಿಗೋದಿಲ್ಲ. ಮಾಲಲ್ಲೆಲ್ಲ ಹಾಗೆ ಅಲ್ವಾ, ನೋಡ್ಬೇಕಾದ್ರೆ ಫ್ರೆಶ್ ಫ್ರೆಶ್ ಆಗಿ ಕಾಣಿಸುತ್ತೆ, ತಂದು ಒಂದಿನ ಬಿಟ್ಟು ನಾವು ಮಾಡ್ತೀವಿ ಅಂತಂದ್ರೆ ಕೆಲವೊಂದೆಲ್ಲ ಹಾಳಾಗೋಗುತ್ತೆ. ಕೆಲವೊಮ್ಮೆ ತುಂಬಾ ಚೆನ್ನಾಗಿರೋ ಮಶ್ರೂಮ್ ಸಿಗುತ್ತೆ ಇಲ್ಲಿ, ಕೆಲವೊಮ್ಮೆ ಇದೇ ತರ ಆಗತ್ತೆ. ಹಾಗಾಗಿ ಒಂದ್ ಸ್ವಲ್ಪನೇ ಮಶ್ರೂಮ್ ಇತ್ತು, ಹಾಗೇನೆ ಇದೊಂದು ಬೆದೆ ಬರ್ಸಿದ ಕಾಳಿತ್ತು, ಅದನ್ನು ಕೂಡ ಹಾಗೆ ಫ್ರೆಶ್ ಆಗಿದೆ. ಇದನ್ನೇ ಹಾಕೊಂಡ್ಬಿಟ್ಟು ಇವಾಗ ಬಿರಿಯಾನಿ ಮಾಡೋದು. ಮಕ್ಳಿಗೆ ಏನಪ್ಪಾ ಅಂತಂದ್ರೆ ನೀವು ಹಾಗೆಲ್ಲ ಮಾಡ್ಕೊಟ್ರೆ ಅವ್ರು ಬೆದೆ ಬರ್ಸಿದ ಕಾಳು ಅಷ್ಟೊಂದು ತಿನ್ನೋದಕ್ಕೆ ಇಷ್ಟ ಪಡೋದಿಲ್ಲ. ಬಟ್ ಈ ರೀತಿ ಬಿರಿಯಾನಿ ಜೊತೆ ನಾವು ಹಾಕಿ ಮಾಡ್ಕೊಡ್ತೀವಲ್ವಾ, ಆವಾಗ ಅವ್ರ ಫೇವ್ರೇಟ್ ಬಿರಿಯಾನಿ ಆಗಿರುತ್ತೆ, ಹಾಗೇನೆ ಜೊತೆಗೆ ಮಾಡ್ಕೊಂತ ತಿಂತಾರೆ ಕೂಡ. ಓಕೆ, ಇವಾಗ ಏನಪ್ಪಾ ಅಂತಂದ್ರೆ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ನಾನು ಯಾವ ರೀತಿ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿ ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಆಯ್ತಾ. ಮಶ್ರೂಮಿಗೆ ಏನು ಗೈಸ್, ನೀವು ಉಪ್ಪು ಮತ್ತೆ ಲೆಮನ್ ಹಾಕಿ ಒಂದ್ ಸ್ವಲ್ಪ ಒಂದು ಒಂದು ಕಾಲು ಗಂಟೆ ಬಿಟ್ಟರು ಸಾಕು. ಲೆಮನ್ ಇಲ್ಲ, ಲೆಮನ್ ಹಾಕಿದ್ರೆ ತುಂಬಾ ಒಳ್ಳೇದು. ಇಲ್ಲ ಲೆಮನ್ ಇಲ್ಲ ಅಂತ ಹೇಳಿದ್ರೆ ಜಸ್ಟ್ ಉಪ್ಪು ಹಾಕಿದ್ರು ಪರವಾಗಿಲ್ಲ, ಅಷ್ಟು ಹಾಕಿದ್ರು ಸಾಕು. ಏನೇ ಆಗ್ಲಿ ಒಂದು ಕಾಲು ಗಂಟೆ ತನಕ ಆದ್ರೂ ನೆನ್ಸಿರ್ಬೇಕಾಗತ್ತೆ ಗೈಸ್. ನಾನು ಜಾಸ್ತಿ ಬೆದೆ ಬಸಿರು ತಗೊಂಡಿಲ್ಲ, ಬಟ್ ಇಷ್ಟು ತಗೊಂಡಿದ್ದೀನಿ ಸಾಕು. ಚೆನ್ನಾಗಿ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರೋದಿಲ್ಲ, ಒಂದ್ ಸ್ವಲ್ಪ ಹಾಕೊಂಡ್ರೆ ಆಯ್ತು. ಇಲ್ಲಿ ನೋಡ್ಬೋದು ನಾನು ಒಂದು ಮೆಣಸನ್ನ ಹಾಕೊಂತಿದ್ದೀನಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು. ಹಾಗೇನೆ ಒಂದ್ ಸ್ವಲ್ಪ ಆನಿಯನ್ ಹಾಕೊಂತಿದ್ದೀನಿ. ಇದು ನೋಡ್ಬೋದು ತುಂಬಾ ದೊಡ್ಡದಿದೆ, ಇದೊಂದು ಬೆಳ್ಳುಳ್ಳಿ ಫುಲ್ ಹಾಕೊಂತಾ ಇದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಶುಂಠಿಯನ್ನ ಹಾಕೋತಾ ಇದ್ದೀನಿ. ಹಾಗೇನೆ ಇಲ್ಲಿ ಹೋಲ್ ಗರಂ ಮಸಾಲೆ ಇದೆ ಅಲ್ವಾ, ಅದನ್ನ ಫುಲ್ ಹಾಕೊಂತಾ ಇದ್ದೀನಿ. ಒಂದ್ ಸ್ವಲ್ಪ ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪಿದೆಯಲ್ಲ ಅದನ್ನ ಹಾಕೊಂತಾ ಇದ್ದೀನಿ. ಒಂದು ಕಾಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕ್ಬೇಕು ಇದಕ್ಕೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಗೈಸ್, ಇಲ್ಲಿ ಏನಪ್ಪಾ ಅಂತಂದ್ರೆ ನಾನೀಗ ಕೊಕೊನಟ್ ಆಯಿಲ್ ಹಾಗೆ ತುಪ್ಪನ ಹಾಕೊಂಡಿದ್ದೀನಿ. ಒಂದು ಟೊಮೆಟೊ ಇದೆಯಲ್ವಾ, ಒಂದು ಟೊಮೆಟೊ ಹಾಕೊಂಡ್ಬಿಟ್ಟು ಒಂದು ಆನಿಯನ್ ಹಾಕಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಮತ್ತೆ ಅರಿಶಿನ ಹಾಕೊಂಡ್ಬಿಟ್ಟು ಹಾಗೆ ಒಂದೇ ಒಂದು ಚಕ್ಕೆಯನ್ನು ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಆವಾಗ ನಾವು ಗ್ರೈಂಡ್ ಮಾಡ್ಕೊ ಬಂದ್ವಿ ಅಲ್ಲ, ಅದೇ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ತುಂಬಾ ಸಣ್ಣ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ತರಿ ತರಿಯಾಗಿರ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್, ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ಇದನ್ನ. ಒಂದ್ ಸ್ವಲ್ಪ ಸ್ಪೆಷಲ್ ಆಗಿ ಮಾಡಿದೀನಿ ಇವತ್ತು ಅಂತಾನೆ ಹೇಳ್ಬೋದು. ಸೊ ನಾರ್ಮಲ್ ಆಗಿ ನಾವು ಈ ತರ ಎಲ್ಲ ಮಾಡ್ತೀವಿ. ಇವತ್ತು ಆ ಬೇಳೆ ಬೆದೆ ಬರ್ಸಿದೆಯಲ್ವಾ, ಅದನ್ನ ಹಾಕಿದೀನಿ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಮೇನ್ ಏನ್ ಗೊತ್ತಾ ಗೈಸ್, ನಮ್ಮನೇಲಿ ನಾನು ಬಿರಿಯಾನಿ ಮಾಡ್ತೀನಿ ಅಂತ ಬೆಳಿಗ್ಗೆ ಹೇಳಿದ್ರೆ ಸಾಕು, ನನ್ನ ಮಕ್ಕಳಿಗೆ ಹನ್ನೊಂದು ಗಂಟೆಗೆ ಹಸುವಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಮ್ಮ ಹಸಿವು, ಅಮ್ಮ ಹಸಿವು ಅಂತ ಇವಾಗ್ಲೂ ಕೂಡ ಕರಿತಾ ಇದ್ದಾರೆ, ಅಲ್ಲಿ ಹಸಿವಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ನೋಡ್ಬೋದು ಇಷ್ಟೇ ಸಿಕ್ಕಿದ್ದು, ಇದನ್ನ ಹಾಕೊತಾ ಇದ್ದೀನಿ.
ಮಶ್ರೂಮ್ಗೆ ಮೇನ್ ಅಂತಂದ್ರೆ ಅರಿಶಿನ ಪೌಡರ್ ಸ್ವಲ್ಪ ಜಾಸ್ತಿ ಹಾಕೊಬೇಕಾಗತ್ತೆ ಅಲ್ವಾ? ಹಾಗೆ ಇದು ನೋಡ್ಬೋದು, ಬೇರೆ ಬರ್ಸಿರುವಂತದ್ದು ಚೆನ್ನಾಗ್ ಬರುತ್ತೆ ಇದು. ನಾನು ತುಂಬಾ ಸಲ ಮಾಡಿದೀನಿ, ಮಕ್ಳಿಗೆ ಇಷ್ಟ ಆಗಿದೆ. ಮಕ್ಳಿಗೆ ಏನ್ ಇಷ್ಟ ಆಗುತ್ತೋ ಅದ ಆಲ್ಮೋಸ್ಟ್ ಮಾಡಿ ಹಾಕ್ತೀನಿ ತಿನ್ಲಿ ಅಂತಾರಾಗ ಅಂತ ಹೇಳ್ಬಿಟ್ಟು. ಇವತ್ತು ಇವಾಗ ಚೆನ್ನಾಗಿ ತುಪ್ಪ ಎಣ್ಣೆ ಎಲ್ಲ ಸಪ್ರೇಟ್ ಆಗಿದೆ. ಇವಾಗ ಬನ್ನಿ ಅಕ್ಕಿ ಹಾಕೊಳ್ಳೋಣ. ಸ್ವಲ್ಪ ಟೈಮ್ ತನಕ ಕೆಲಸ ಮಾಡೋದು. ಅಲ್ಲಿ ಏನಂತಂದ್ರೆ ಮಕ್ಳು ಗಲಾಟೆ ಬಿದ್ಬಿಡುತ್ತೆ ಒಂದೊಂದ್ಸಲ, ಅಮ್ಮ ಅಮ್ಮ ಅಂತ ಹೇಳ್ಬಿಟ್ಟು. ಅವಾಗ ಮತ್ತೆ ರಿಟರ್ನ್ ಹೋಗಿ ಅಲ್ಲಿ ಏನಾಯ್ತಂತ ನೋಡ್ಕೊಂಡ್ ಬರೋದು. ಒಂದೊಂದ್ಸಲ ಏನಾಗುತ್ತೆ ಗೊತ್ತಾ ನನಗೆ, ಈ ಕುಕ್ಕರ್ ಅಥವಾ ಏನಾದ್ರು ಇಟ್ರೆ ಸ್ಲೋ ಇಡೋದು ನೆನ್ಪೋಗ್ಬಿಡೋದು, ಹಾಗೇನೆ ಫಾಸ್ಟ್ ಅಲ್ಲಿ ಇಟ್ಟು ಓಡೋಗ್ಬಿಡ್ತೀನಿ. ಆವಾಗ ಒಂದ್ ಸ್ವಲ್ಪ ಅಡಿ ಹಿಡಿಯೋದು ಸ್ಟಾರ್ಟ್ ಆಗ್ಬಿಡುತ್ತೆ ಒಮ್ಮೊಮ್ಮೆ. ನಿಮ್ಗೂ ಕೂಡ ಹೀಗೆ ಆಗುತ್ತಾ? ಕಮೆಂಟ್ ಮಾಡಿ ಆಯ್ತಾ. ಸೊ ನೋಡ್ಬೋದು ಗೈಸ್, ಇವಾಗ ಇಷ್ಟ ಆಯ್ತಲ್ವಾ? ಈ ಮೂಮೆಂಟ್ ಒಂದ್ ಸ್ವಲ್ಪ ಇದು ಬೆಂಕಿಯಲ್ಲಿ ಅಂತಂದ್ರೆ ಸ್ವಲ್ಪ ಡ್ರೈ ಆಗ್ಬೇಕು, ಚೆನ್ನಾಗಾಗತ್ತೆ. ಆವಾಗ ಕ್ವಿಕ್ ಆಗಿ ನೀರ್ ಹಾಕ್ಬಾರ್ದು ಈ ಮೂಮೆಂಟ್ ಅಲ್ಲಿ.
ಮುಂಚೆ ಎಲ್ಲ
ಏನಪ್ಪಾ ಅಂತಂದ್ರೆ ನಮ್ಮ ಮನೇಲೆಲ್ಲ ಪಲಾವು ಇದೆಲ್ಲ ಅಂತಂದ್ರೆ ಯಾವಾಗ್ಲೂ ಮಾಡಲ್ಲ, ದಿನ ಇಲ್ಲ. ಇವಾಗೆಲ್ಲ ನೆನ್ಸ್ಕೊಂಡ ತಕ್ಷಣ ಪಲಾವು, ಎಲ್ಲರ ಮನೇಲೂ ಪಲಾವ್ ಇದ್ದಿದ್ದೆ ಅಲ್ವಾ? ಅವಾಗೆಲ್ಲ ಹಾಗಲ್ಲ, ಸ್ವಲ್ಪ ಕೆಲವರ ಮನೇಲೆಲ್ಲ ಪಲಾವು. ನಮ್ಮ ಮನೇಲಿ ಅಮ್ಮ ತುಂಬಾನೇ ಚೆನ್ನಾಗ್ ಪಲಾವ್ ಮಾಡ್ತಾ ಇದ್ರು. ನಾನ್ ಕಾಲೇಜ್ ಇರ್ಬೋದು ಈ ತರ ಎಲ್ಲ ತಗೊಂಡ್ ಹೋದಾಗ ಎಲ್ರಿಗೂ ತುಂಬಾನೇ ಇಷ್ಟ ಆಗ್ತಿತ್ತು. ಡಿಗ್ರಿಲೆಲ್ಲ ಅಮ್ಮಂದು ಪಲಾವ್ಗೆ ತುಂಬಾ ಜನ ಫೇವ್ರೇಟ್. ಹಾಗೆಲ್ಲ ಅಂದ್ರೆ ತಗೊಂಡೋದ್ರೆ ಎಲ್ಲ ಸೇರ್ಕೊಂಡು ತಿನ್ನೋದು ಒಂಥರ ಮಜಾ ಇರ್ತಾ ಇದ್ವು ಅವಾಗೆಲ್ಲ. ಕೆಲವೊಂದು ತಿಂಡಿ ಇರ್ಬೋದು, ಇಲ್ಲ ಈ ತರ ಎಲ್ಲ ಏನೋ ಒಂಥರ ಖುಷಿ ಅಲ್ವಾ ಅವಾಗೆಲ್ಲ. ಇವಾಗ ಎಲ್ಲರ ಮನೇಲೂ ಇರೋದೇ, ಅದ್ರಲ್ಲಿ ಏನ್ ಸ್ಪೆಷಲ್ ಇದೆ ಅಲ್ವಾ? ಸ್ಪೆಷಲ್ ಅಂತ ಅಂದ್ರೆ ಏನು ಏನು ಸ್ಪೆಷಲೇ ಇಲ್ಲ ಇವಾಗ ಅಲ್ವಾ? ಎಸ್ ಗೈಸ್, ಇವಾಗ ನಾನು ನೀರ್ ಹಾಕೊಂತ ಇದ್ದೀನಿ. ನಂದು ಯಾವಾಗ್ಲೂ ಹಾಗೇನೆ, ಒಂದು ಮೂರು ಮೂರ್ ಲೋಟ ಅಕ್ಕಿ ಹಾಕ್ತೀನಿ ಅಂತಂದ್ರೆ ಒಂದೂವರೆ ಲೋಟ ಜಾಸ್ತಿ ನೀರ್ ಹಾಕೊಳ್ಳೋದು ಅಷ್ಟೇ, ಮತ್ತೆ ಇಲ್ಲ. ಒಂದೊಂದ್ಸಲ ಅಕ್ಕಿ ನೆನ್ಸಿಟ್ಟೆ ಅಂತಂದ್ರೆ ಮೂರಿದ್ರೆ ನಾಲ್ಕು ಲೋಟ ನೀರ್ ಹಾಕೊಂತೀನಿ ನಾನು, ಹಾಗೆ ಮಾಡೋದು. ಸೊ ಈ ಮೂಮೆಂಟ್ ಅಲ್ಲಿ ಒಂದ್ಸಲ ಉಪ್ಪು ನೋಡ್ಬಿಟ್ರೆ ಆಯ್ತು. ಉಪ್ಪು ಕರೆಕ್ಟ್ ಆಗಿದ್ರೆ ಆಯ್ತಲ್ವಾ? ಉಪ್ಪು ಏನಾದ್ರು ಕಮ್ಮಿ ಆಯ್ತು ಅಂತಂದ್ರೆ ಪರ್ಫೆಕ್ಟ್ ಆಗಿ ಆಗಿದೆ ಅಂತ ಅನ್ಸುತ್ತೆ. ಸೊ ಇವಾಗ ಕುಕ್ಕರ್ಗೆ ಒಂದ್ಸಲ ಲಿಡ್ ಕ್ಲೋಸ್ ಮಾಡ್ಬಿಟ್ರೆ ನಮ್ಮ ಬಿರಿಯಾನಿ ರೆಡಿ ಆಗುತ್ತೆ ಗೈಸ್.
ಹಾಗೆಯೇ ಮತ್ತೆ ಅಲ್ಲಿ ಕ್ಲೀನಿಂಗ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಾಡ್ಕೋತಾ ಇರ್ತೀನಿ. ಮಕ್ಕಳು ಹೊರಗಡೆ ಆಟ ಆಡ್ತಾ ಇರ್ತಾರೆ, ಬಿಟ್ಬಿಡ್ತೀನಿ. ತಾನ್ಯಾ ಬೇರೆ ಇವತ್ತು ಸ್ಕೂಲಿಗೆ ರಜೆ ಹಾಕ್ಸಿದ್ದೀನಲ್ವಾ, ಹಾಗಾಗಿ ಇಬ್ರು ಒಟ್ಟಿಗೆ ಇದ್ರು ಅಂತಂದ್ರೆ ಅಷ್ಟೊಂದೇನು ಪ್ರಾಬ್ಲಮ್ ಆಗೋದಿಲ್ಲ, ಸುಮ್ಮನೆ ಇದ್ಬಿಡ್ತಾರೆ ಮಕ್ಕಳು. ಹಾಗೆ ಇನ್ನೊಂದೇನು ಗೊತ್ತಾ ಗೈಸ್, ಯಾಕೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಹೇರ್ ಫಾಲ್ ಪ್ರಾಬ್ಲಮ್ ಇದೆ. ನಾನು ಪ್ಯಾಕ್ ಹಾಕ್ತೀನಿ, ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದೀನಿ ಇವಾಗ ಇವಾಗ ಆದ್ರೂ ಕೂಡ ಆಫ್ಟರ್ ಸೆಕೆಂಡ್ ಡೆಲಿವರಿ ಆಯ್ತಲ್ವಾ, ಅವತ್ತಿಂದ ಶುರುವಾಗಿದೆ ನೋಡಿ ಇದೊಂದು ಹೇರ್ ಫಾಲು. ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ಅಲ್ಲಿ ಯಾರಿಗಾದ್ರೂ ಈ ತರ ಪ್ರಾಬ್ಲಮ್ ಆಗ್ತಾ ಇದೆಯಾ, ನೀವೇನಾದ್ರೂ ಮಾಡ್ತಾ ಇದ್ದೀರಾ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಅದೇ ಮೇಯ್ನ್ ಆಗಿ ಪ್ರಾಬ್ಲಮ್ ಆಗ್ತಾ ಇರೋದು. ಆ್ಯಂಡ್ ಯಾ, ಸಖತ್ತಾಗಿ ನೀರು ಕುಡಿತಾ ಇದ್ದೀನಿ, ಎಲ್ಲ ಕೂಡ ಮಾಡ್ತಾ ಇದ್ದೀನಿ. ನಂದು ಕ್ಲೀನಿಂಗ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಆಯಿತು. ನನಗೆ ಅಡುಗೆ ಮನೆ ಕ್ಲೀನ್ ಆಗಿದೆ ಏನೋ ಒಂಥರ ಖುಷಿ, ಚೆನ್ನಾಗಿ ಕಾಣಿಸುತ್ತಲ್ವಾ, ಹಾಗಾಗಿ.
ಎಸ್ ಗೈಸ್, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
mashroom biryani ಸವಿಯಲು ಸಿದ್ಧ. ತುಂಬಾ ಚೆನ್ನಾಗಿ ಬಂದಿದೆ. ಮಕ್ಳಿಗೆ ಹಾಕೊಡ್ಬೇಕು, ಪಾಪ ಕಾಯ್ತಾ ಇದ್ದಾರೆ ಅವಾಗ್ಲಿಂದ ಹಸಿವು ಹಸಿವು ಅಂತ ಹೇಳ್ಬಿಟ್ಟು. ಓಕೆ, ನಾನು ಮಕ್ಳಿಗೆ ಹಾಕೊಟ್ಟು ನಿಮಗೆ ಮತ್ತೆ ಸಿಗೋಣ, ಆಯ್ತಾ?
ಹಾಗೇನೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ನಾನು ಅದು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಎಲ್ಲೋ ಮಿಸ್ ಆಗೋಗಿದೆ ನನಗೆ. ಹಾಗೇನೆ ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಬಟ್ ತಾನೇ ಅವಳಷ್ಟಕ್ಕವಳು ಸೈಕಲಲ್ಲಿ ಆಡ್ತಾಳೆ, ಆದ್ರೂ ಕೂಡ ತಕ್ಷಣ ಬಿಡಲ್ಲ, ಅಲ್ಲಿ ಹಿಡ್ಕೊಂಡ್ಬಿಟ್ಟು ಅವಳನ್ನು ಕೂಡ ಆಟ ಆಡಿಸ್ತಾರೆ. ಅಕ್ಕ ತಂಗಿ ಇದ್ರೆ ಒಂಥರ ಚೆನ್ನಾಗಲ್ವಾ, ಯಾವಾಗಲೂ ಸಿಬ್ಲಿಂಗ್ಸ್ ಇರಬೇಕು ಮಕ್ಕಳಿಗೆ, ತುಂಬ ಎಂಜಾಯ್ ಮಾಡ್ತಾರೆ ಅಲ್ವಾ. ಹಾಗೇನೆ ಸ್ವಲ್ಪ ಟೈಮ್ ನಿದ್ದೆ ಮಾಡ್ತಾರೆ. ಮೇಯ್ನಾಗಿ ಮಕ್ಕಳಿಗೆ ಒಂದು ಏಟ್ ಏಟರಿಂದ ಎಂಟರಿಂದ ಒಂಬತ್ತು ಗಂಟೆ ತನಕ ನಿದ್ದೆ ಮಾಡಿಸ್ಬೇಕಂತೆ. ಸೊ ನಿದ್ದೆ ಎಲ್ಲ ಚೆನ್ನಾಗಿ ಮಾಡಿಸ್ತೀನಿ ನಾನು ಮಕ್ಕಳಿಗೆ. ನೈಟ್ ಇರ್ಬೋದು, ಮತ್ತೆ ಮಧ್ಯಾಹ್ನ ಸ್ವಲ್ಪ ನಿದ್ದೆ ಮಾಡ್ತಾಳೆ. ಹಾಗೇನೆ ಅಲ್ಲೇನೆ ಮನೆ ಹೊರಗಡೆ ನಾನು ರೌಂಡ್ ಹೊಡ್ಕೊಂಡ್ ಬರ್ತೀನಿ ಅಂತ ಹಠ ಮಾಡ್ತಾಳೆ ತಾನ್ಯಾ. ಸೊ ಹಾಗಾಗಿ ಕೊಡ್ತೀನಿ ಒಂದ್ ರೌಂಡ್ ಹೊಡ್ಕೊಂಬಾ ಅಂತ.
ಇಲ್ಲಿ ನೋಡ್ಬೋದು, ಅವಳಿಗೆ ಕರ್ಕೊಂಡು ಹೋಗ, ಅವಳಿಗೆ ಬಾಬುನ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಕರ್ಕೊಂಡು ಹೋಗ್ತೇನೆ ಕರ್ಕೊಂಡು ಹೋಗ್ತೇನೆ ಅಂತ ನೋಡ್ಬೋದು. ಸಂಜೆ ಆದ್ರೆ ಹೀಗೆ ಪಾಪನ ಒಂದ್ ರೌಂಡ್ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಸ್ವಲ್ಪ ಹೊತ್ತು ತನಕ ಹೊರಗಡೆ ತಿರ್ಕೊಂಡು, ಅಮ್ಮ ಗಾಡಿ ಬಿಟ್ಕೊಂಡ್ ಬರ್ತಾರೆ, ಕರ್ಕೊಂಡು ಹೋಗ್ಬೇಡ, ಈಚೆ ಕರ್ಕೊಂಡ್ ಬಾ.
ಎಸ್ ಗೈಸ್, ಇವಾಗ ಇನ್ನು ನಿಮಗೂ ಗೊತ್ತಿದೆ ಏನು ಹೇಳೋದಲ್ವಾ. ಇನ್ನು ಮಕ್ಳಿಗೆ ಸ್ನಾನ ಮಾಡಿಸ್ಬೇಕು, ಮಕ್ಳದ್ದು ಅದು ಇದು ಕೆಲಸ ಆ್ಯಂಡ್ ಪೂಜೆ ಮಾಡಬೇಕು. ಹಾಗೇನೆ ಇನ್ನೇನು ಟೆನ್ಷನ್ ಇಲ್ಲ, ಯಾಕಂತಂದ್ರೆ ಬಿರಿಯಾನಿ ಮಾಡಿದ್ದೀನಲ್ವಾ, ಬಿರಿಯಾನಿ ಮಾಡಿಬಿಟ್ರೆ ನಂಗೆ ಏನೂ ಟೆನ್ಷನ್ ಇಲ್ಲ. ಇಲ್ಲ ಅಂತಂದ್ರೆ ಹೋಗಿ ತಿನ್ನಿಸ್ಬೇಕು ತಿನ್ನಿಸ್ಬೇಕು ಅಂತ ಹೇಳಿ ನನಗೆ ಇರುತ್ತೆ. ಇದೇನಿಲ್ಲ, ತಟ್ಟೆಗೊಂದು ಹಾಕು ಕೊಟ್ಬಿಟ್ರೆ ಹಾಕೊಟ್ಟಿದ್ದು ಪೂರಾ ಖಾಲಿ ಮಾಡ್ಕೊಡ್ತಾರೆ ನನ್ನ ಮಕ್ಕಳು. ಸೊ ನನಗಂತೂ ಹ್ಯಾಪಿ ಹ್ಯಾಪಿ. ಅದಕ್ಕೆ ನಾನು ಹೆಚ್ಚಾಗಿ ಈ ಬಿರಿಯಾನಿ ಇದನ್ನೆಲ್ಲ ಮಾಡಿರ್ತೀನಿ, ಯಾಕಂತಂದ್ರೆ ಮಧ್ಯಾಹ್ನ ಸಾಯಂಕಾಲ ಎಲ್ಲ ತಿಂದು ಹಾಕ್ಬಿಡ್ತಾರೆ. ಹಾಗಾಗಿ ನಂಗೊಂದು, ನೀವು ಕೂಡ ಇದೇ ತರ ಟ್ರೈ ಮಾಡಿ. ಮಕ್ಕಳು ತಿನ್ನಲ್ಲ ತಿನ್ನಲ್ಲ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಮಸಾಲೆ ಎಲ್ಲ ಜಾಸ್ತಿ ಹಾಕಿದ್ರೆ, ಹಾಕದೇ ಇದ್ರೆ ಆಯ್ತು ಅಷ್ಟೇ, ಇನ್ನೇನು ಇಲ್ಲ. ಈ ರೀತಿ ಮಾಡ್ಕೊಡೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರಂತಂದ್ರೆ, ಅವ್ರಿಗೆ ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತಂದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯಾವ್ದು ಅವ್ರಿಗೆ ಜೀರ್ಣ ಆಗೋದಿಲ್ಲ ಅದನ್ನ ಕೊಡಬಾರ್ದು ಅಷ್ಟೇ. ಮಕ್ಳಿಗೆ ಈ ತರ ಎಲ್ಲ ನೋಡ್ಕೊಂಡು ನಾವು ಫುಡ್ ಕೊಟ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾನಂತೂ ಹೀಗೆ ಅಪ್ಪ, ಏನ್ ಈಗ ಇವಾಗ ನಂಗೆ ಕೊಡ್ಬೇಕನ್ಸುತ್ತೆ ನಾನು ಕೊಡ್ತೀನಿ, ವೇನ ಚೇಂಜ್ ಮಾಡ್ಕೋತೀನಿ. ಇವಾಗ ನೋಡಿ, ಇದನ್ನ ನಾನು ಹಾಗೆ ಈ ಇದನ್ನ ಕೊಟ್ರೆ ಇವಾಗ ಬೆದೆ ಬಸದೆಲ್ಲ ತಿನ್ನೋದಿಲ್ಲ ಮಕ್ಕಳು. ಈ ತರ ಹಾಕೊಡ್ತೀನಲ್ವಾ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಬೇಕಂತಂದ್ರೆ ಟ್ರೈ ಮಾಡ್ಬೋದು. ಓಕೆ ಗೈಸ್, ಇನ್ನು ವಿಡಿಯೋನ ದೊಡ್ಡದಾಗಿ ಏನಂತ ಮಾಡ್ಲಿ ನನಗೆ ಗೊತ್ತಾಗಲ್ಲ. ಸೊ ಇವತ್ತಿಗೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ವಿಡಿಯೋಸನ್ನ. ಸೊ ಇನ್ನು ನನಗೆ ಮನೆಯಲ್ಲಿ ತುಂಬಾ ಕೆಲಸ ಇದೆ. ಸೊ ಏನು ಎತ್ತ ಅಂತ ಕನೆಕ್ಟ್ ಆಗಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಶಿಫ್ಟಿಂಗ್ ಮಾಡೋದಿದೆ, ಅದು ಇದು ಅಂತ ಹೇಳಿ ತುಂಬಾನೇ ಕೆಲಸ ಇದೆ. ಎಲ್ಲ ಒಂದೊಂದೊಂದೊಂದೊಂದೊಂದೊಂದೇ ಮಾಡ್ಕೊಬೇಕು. ಇಲ್ಲಿ ಹೆಲ್ಪ್ ಮಾಡೋದಕ್ಕೆ ಯಾರು ಇಲ್ಲ ಅಲ್ವಾ, ಊರಲ್ಲಿ ಇದ್ದಿದ್ರೆ ಅಮ್ಮ ಯಾರಾದ್ರೂ ಬರೋರು. ಸ್ವಲ್ಪ ಹಾಗಾಗಿ ತಾನಿಗೆ ಬೇರೆ ಸ್ವಲ್ಪ ಕೋಲ್ಡು ಫೀವರು ಎಲ್ಲ ಆಗಿತ್ತು. ಸೊ ಹಾಗಾಗಿ ಇವಾಗೆಲ್ಲ ಪರವಾಗಿಲ್ಲ. ಮೆಡಿಸಿನ್ ನಿನ್ನೆ ತನಕ ಹಾಕಿದೆ, ಇವತ್ತು ಹಾಕ್ಲಿಲ್ಲ, ನೋಡ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು.
ಅವಳು ಕೂಡ ಸ್ವಲ್ಪ ಆರಾಮಾಗಿದ್ದಾರೆ. ಇವತ್ತು ಸ್ಕೂಲಿಗೆ ಬೇರೆ ರಜೆ ಹಾಕ್ಸಿದ್ದೀನಿ, ಇನ್ನು ನಾಳೆ ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಬೇಗ ಮಲಗಿಸ್ಬೇಕು ನನಗೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಮಾಡಿ ಸಪೋರ್ಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.